Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ನೀರು ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ನಿನ್ನೆ ರಾತ್ರಿ ನಾನು 3 ಕಪ್ನಷ್ಟು ದೋಸೆ ಅಕ್ಕಿ ಹಾಕಿದ್ದೆ. ಆಮೇಲೆ ಒಂದು 2 ಕಪ್ಪಿನಷ್ಟು ಇದು ಕೊಬ್ಬರಿ ಇಟ್ಟಿದ್ದೆ, ಕೊಬ್ಬರಿ, ಹಸಿ ಕೊಬ್ಬರಿ. ಇದನ್ನು ನೀರಲ್ಲಿ ಹಾಕಿ ಇಟ್ಬಿಡಬೇಕು. ಮುಂಜಾನೆ ಎದ್ದು ಅದನ್ನು ನುಣ್ಣಗೆ ಎರಡು ರುಬ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಟಿಕಿ ಉಪ್ಪು ಹಾಕಿದ್ದೀನಿ. ಬೇಕಂದರೆ ನೀವು ಜೀರಿಗೆ ಹಿಂಗೂ ಹಾಕ್ಕೋಬೋದು. ಈಗ ನೋಡಿ, ಇದು ಮಜ್ಜಿಗೆ ಥರ, ಮಜ್ಜಿಗೆ ಮಾಡ್ತೀವಲ್ಲ ಆ ಥರ ಇರಬೇಕಿದು ಈ ರೀತಿ. ಇದಕ್ಕೆ ರುಬ್ಬೋ ಮುಂದೆ ನಾನೇನು ಮಾಡಿದ್ದೀನಿ ಅಂದರೆ 1 ಸ್ಪೂನಷ್ಟು ಚಿರೋಟಿ ರವೆ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ ಇದಕ್ಕೆ ನಾನು, ಕುಕ್ಕಿಂಗ್ ಆಯಿಲು ಹಾಕ್ಬಿಟ್ಟು ನೋಡಿ ಈಗ ಈ ರೀತಿ ಮಾಡ್ಕೋಬೇಕು ಇದನ್ನು. ಇನ್ನೂ ತೆಳುವಾದರೂ ಚಿಂತಿಲ್ಲ, ಎಷ್ಟು ತೆಳುವಾಗ್ತದೆ ಚಲೋ. ಅದೇ ನೀರು ಆಗಬಾರ್ದು, ಬಟರ್ ಮಿಲ್ಕ್ ಇರ್ತದಲ್ಲ ಆ ಹದಕ್ಕೆ ಬರಬೇಕಿದು. ಈಗ ನೋಡಿ, ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಆಗಿದೆ, ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ನೋಡಿ, ಈ ರೀತಿ ಬಂದಿದೆ. ಇದನ್ನು ಒಂದು ಏನು ಮಾಡಬೇಕಂದ್ರೆ ತೆಗೆದ್ಬಿಟ್ಟು ಒಂದು ದೊಡ್ಡ ತಟ್ಟೆಗೆ ಹಾಕಬೇಕು. ಒಂದು 5 ನಿಮಿಷ ಬಿಟ್ಟು ಆಮೇಲೆ ಅದನ್ನು ಮಡಿಸ್ಬೇಕು. ಇಲ್ಕಂದ್ರೆ ಅದೇನಾಗ್ತದೆ, ಒಂದಕ್ಕೊಂದು ಹತ್ಕೋತಾವವು. ನಾನು ಇದನ್ನೆಲ್ಲ ಡಿಶ್ ಔಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಹೊರಗಿನಿಂದ ಒಳಗಡೆ ಬರಬೇಕಿದು. ಸ್ವಲ್ಪ ಒಂದು ಅರ್ಧ ಒಂದು ಬಟ್ಲಲ್ಲಿ ತೊಗೊಂಡ್ಬಿಟ್ಟು ಅದನ್ನು ಏನು ಮಾಡಬೇಕು, ಇದು ಈ ರೀತಿ ಒಳಗಡೆ ಹಾಕ್ಕೋಬೇಕು. ಆದಷ್ಟು ತೂತು ದೊಡ್ಡ ಬಾಳಿದ್ದು ಅಂದರೆ ಸ್ವಲ್ಪ ಮುಚ್ಕೋಬೇಕು, ಕಚ್ಚಿ ತೆಗಿಲಿಕ್ಕೆ ಬರೋದಿಲ್ಲ ಅದು ದೋಸೆ. ಆಮೇಲೆ ಸಣ್ಣ ಚಿಕ್ಕದಿದ್ದದ್ದು ಬಿಟ್ಬಿಡಬೇಕು. ಈ ರೀತಿ ಹಾಕ್ಕೋಬೇಕು ನೋಡಿ. ಈ ರೀತಿ ಒಂದು ವಾಟದಲ್ಲಿ ಹಾಕ್ಕೋಬೇಕು ಇದನ್ನು. ಸೌಟ್ನಲ್ಲಿ ಹಾಕೋದಕ್ಕಿಂತ ಸ್ವಲ್ಪ ಮೇಲ್ಗಡೆ ಎತ್ತಿಟ್ಟು ಹಾಕಿದರೆ ಜಾಲಿ ತುಂಬ ಚೆನ್ನಾಗಿ ಬರ್ತವೆ ನೋಡಿ. ಎಷ್ಟು ತೂತು ತೂತಾಗಿ ಕಣ್ಣು ಕಣ್ಣಾಗಿ ಚೆನ್ನಾಗಿ ಬಂದಿವೆ. ಈ ರೀತಿ ಬರ್ತವೆ. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಚಲೋ ಅಷ್ಟೇ ಅನ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you. ನಾ ಈಗ ಡಿಶ್ ಔಟ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೀರು ದೋಸೆ, ಇದು ನೀರು ದೋಸೆ ಮಾಡಿದ್ದು. ಇದು ನೀರು ದೋಸೆ. ಆಮೇಲೆ ಅದ್ರ ಜೊತೆ ಒಂದು ಸಾಗು, ಆಮೇಲೆ ಒಂದು ಸ್ವಲ್ಪ ಸ್ವೀಟ್ ಮಾಡಿರ್ತೀನಿ, ಕೊಬ್ಬರಿ, ಏಲಕ್ಕಿ ಮತ್ತು ಬೆಲ್ಲ ಕೂಡಿಸ್ಬಿಟ್ಟಿದ್ದು, ಆಮೇಲೆ ಖಾರ ಚಟ್ನಿ. ಈ ರೀತಿ ಸರ್ವ್ ಮಾಡಿದ್ದೀನಿ ನೋಡಿ ಇಲ್ಲಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.